ಎಂಥ ರೋಗ ಅಪ್ಪಾಜಿ ಇದು?
ಕೊಳೋ ರೋಗ ಅಂತ.
ಕೊಳವೆ ರೋಗ ನೋಡಿ. ಈ ಥರ ಎಲ್ಲ ಫುಲ್ ಪೈಪ್ ಕಲೆಕ್ಷನ್ ಇಲ್ಲಿ ಹಿಂಗೆ ಕನೆಕ್ಷನ್ ಕೊಟ್ಟಿದ್ರು ನೋಡಿ. ಕೈಯೆಲ್ಲ ಮಣ್ಣು. ನಾನು ಇದೇ ಫಸ್ಟ್, ನಾನು ಶುಂಠಿ ಇಲ್ಲಿ ಬಂದು ಕೆಲಸ ಮಾಡ್ತಿರೋದು ಫಸ್ಟ್ ಟೈಮ್. ಹಂಗೆ ಯಾರೋ ಕೊಂಬೆನೆ ಮುರಿದಾಕೋರು ನೋಡಿ ಒಂದು ಸೀಬೆ ಕೀಳೋದು ಶುಂಠಿ ಕಳೆನ ನೋಡಿ. ಬರ್ಬೇಕಾದ್ರೆ ಅಣಬೆ ಸಿಕ್ಕಿದೆ, ನ್ಯಾಚುರಲ್ ಫುಲ್ಲು. ನಾವು ಇದೇನು ಸುಣ್ಣನಾ? ಮನುಷ್ಯರಿಗಿನ್ನ ಜಾಸ್ತಿ ಶುಂಠಿಗೆ ರೋಗ ಬರುತ್ತೆ ಅನ್ಸುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಮೈಕ್ ತಂದಿಲ್ಲ, ವಿಡಿಯೋ ಮಾಡಬೇಕು ಅಂತ ಬರಲಿಲ್ಲ ತೋಟದ ಹತ್ರ, ಸುಮ್ಮನೆ ಬಂದೆ. ಸೊ ವಿಡಿಯೋ ಮಾಡೋಣ ಅಂತ ಇವಾಗ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಫುಲ್ ವಿಡಿಯೋನ ವಾಚ್ ಮಾಡಿ. ಸೊ ಇವಾಗ ನಾನು ತೋಟದ ಹತ್ರ ಬಂದಿದ್ದೆ. ಸೊ ಹಂಗಾಗಿ ನಮ್ಮಮ್ಮ ಅಲ್ಲಿ ಶುಂಠಿ ಹಾಕಿದ್ದೀವಿ ನಾವು, ಬರೀ ಇಪ್ಪತ್ತು ಗುಂಟೆಗೆ ಅಷ್ಟೇ ಹಾಕಿರೋದು. ಇದೇ ಫಸ್ಟ್ ನಾವು ಅಪ್ಪಾಜಿ ಶುಂಠಿ ಹಾಕಿರೋದು ಫಸ್ಟ್ ಟೈಮು. ಸೊ ಅಲ್ಲಿ ನಮ್ಮಮ್ಮ ಶುಂಠಿ ಇದು ಕಳೆ ಕೀಳ್ತವ್ರೆ, ನಾನು ಕೂಡ ಟ್ರೈ ಮಾಡಿ ಬಂದೆ ನೋಡಿ. ನಾನು ಕೂಡ ಒಂದು ಸ್ವಲ್ಪ ಕಿತ್ತಿ ಬಂದೆ. ಸೊ ಹಂಗೆ ನಮ್ಮಮ್ಮ ಕಸ ಅಂದರೆ ಅಂದರೆ ಶುಂಠಿ ಕಿತ್ತಿರ್ತಾರಲ್ವ, ಕಳೆ ಎಲ್ಲ ಹಾಕಿರ್ತಾರೆ ಮಧ್ಯ ಮಧ್ಯ. ಸೊ ಅದನ್ನು ಕೂಡ ಇವಾಗ ತೆಗ್ದಾಕ್ಬೇಕು. ನೆನ್ನೆ ಕೂಡ ನಾನು ನಮ್ಮ ಅಪ್ಪಾಜಿ ತೆಗ್ದಾಕಿದ್ದೆ, ಇವಾಗೂ ತೆಗ್ದಾಕ್ಬೇಕು. ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ನಾನು. ಇದೇ ಫಸ್ಟ್ ನಾನು ಶುಂಠಿ ಇಲ್ಲಿ ಬಂದು ಕೆಲಸ ಮಾಡ್ತಿರೋದು ಫಸ್ಟ್ ಟೈಮ್, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಬರ್ತಾ ಇದ್ದೆ ಯಾವಾಗ್ಲೂ ತೋಟ ನೋಡ್ಕೊಂಡು ಹಂಗೆ ಮನೆ ಹತ್ರ ಹೋಯ್ತಿದ್ದೆ. ಈ ಸಲ ಸ್ವಲ್ಪ ಕೆಲಸನೂ ಮಾಡಿದ್ದೀನಿ, ನೆನ್ನೆನೂ ಸ್ವಲ್ಪ ಕಳೆ ಬಿಚ್ಚಾಕಿದ್ದೀನಿ, ಇವತ್ತು ಸ್ವಲ್ಪ ಸ್ವಲ್ಪ ಕಳೆನ ಕಿತ್ತು ಬಂದಿದ್ದೀನಿ. ಇವಾಗ ಕಳೆನ ಕಿತ್ತಿರೋದು ಕೂಡ ಬಾಚಬೇಕು. ಇಲ್ಲಿ ನಾವು ಅಪ್ಪಾಜಿ ಏನೋ ಮಾಡ್ತಿದ್ಯಾ ಅಪ್ಪಾಜಿ?
ಏನೂ ಇಲ್ಲ ಕಣೆ.
ಹೇಳಪ್ಪಾಜಿ, ಏನು ಮಾಡ್ತಾ ಇದೀಯಾ?
ಕೊಳ ರೋಗದ ಔಷಧಿ ಕಳಿಸ್ತಿದ್ದೀನಿ.
ಕೊಳೆ ರೋಗ ಅಂದರೆ?
ಅದು ಗೆಡ್ಡೆ ರೋಗ ಅಂತ, ಬೆಳ್ಳಗಾತೆ.
ಹ್ಞೂ ಸೊ ಅದೇನೋ ರೋಗ ಬಂದೈತಂತೆ ಶುಂಠಿಗೆ, ಕೊಳೆ ರೋಗನ.
ಅದು ಬಡ್ಡೆ. ಹ್ಞೂ
ಅದಕ್ಕೆ ಔಷಧಿ ಒಯ್ಯಕ್ಕೆ ನಮ್ಮ ಅಪ್ಪಾಜಿ ಕಳಿಸ್ತೈತಿ. ಇದು ಗ್ರೀನ್ ಗ್ರೀನ್ ಕಲರ್ ಐತೆ. ಸೊ ಇವಾಗ ಇದನ್ನ ಉಯ್ಬೇಕು, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಪ್ಪಾಜಿಗೆ ಇವಾಗ.
ಹ್ಞೂ ಬ ಬ
ನಮ್ಮ ಅಪ್ಪಾಜಿ ಕಾಲು ಹಾಕುವಂತೆ ಅದಕ್ಕೆ ಕರೆಯುತ್ತೆ. ನಮ್ಮ ಅಪ್ಪಾಜಿಗೆ ಏನಂತಂದ್ರೆ ಒಂದೇ ಕೆಲಸ ಮಾಡಕ್ ಬೇಜಾರಾಗುತ್ತೆ, ಯಾರೊಬ್ರು ಮಾತಾಡಕ್ಕೆ ಜೊತೆಗಾರು ಇರ್ಬೇಕು. ಅಲ್ಲಿರ್ತೀನಿ, ಅಲ್ಲಿ ನೋಡಿ ನಮ್ಮ ಅಮ್ಮ ಅಲ್ಲಿ ಕಾಣಿಸ್ತೈತಾ? ಇಲ್ಲಿ ಕೀಳಿಸ್ ಕೀಳ್ತೈತೆ, ಇಲ್ಲಿ ಕೀಳ್ತೈತೆ ಶುಂಠಿ ಕಲನ. ನಾವೇನೆ ಅಲ್ಲಿದ್ದೆ ನಮ್ಮ ಅಮ್ಮನ ಜೊತೆ, ನಾನು ನಾನು ಕೀಳ್ತಾ ಇದ್ದೆ ನಮ್ಮ ಅಮ್ಮನ ಕೊಟ್ಟೆ ಒಂದ್ ಸಾಲು. ನಮ್ಮ ಅಪ್ಪಾಜಿ ಬಾ ಬಾ ಅಂತ ಇಲ್ಲಿ ಕರೀತ, ಅದಕ್ಕೆ ಇಲ್ಲಿಗೆ ಬಂದೆ.
ನಡಿ, ಕೊಳ ರೋಗ ಬಿಡು ಬರ್ಲ.
ಹೆಂಗ್ ಬಿಡೋದು?
ಬಂದು ಬಿಡ್ತೀನಿ ನಾನು.
ಹ್ಮ್ ಇರಿ, ನಮ್ಮ ಅಪ್ಪಾಜಿಗ ಶುಂಠಿಗೆ ಔಷಧಿ ಬಿಡುತ್ತೆ ತೋರಿಸ್ತೀನಿ. I think ಎಲ್ಲ ರೈತರು ಕೂಡ ಇವಾಗ ಆಲ್ರೆಡಿ ಶುಂಠಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡೋರೆ. ಹೇಳ್ತಾರಲ್ವಾ, ಎಂಥ I T ಸಾಫ್ಟ್ವೇರಲ್ಲಿ ಕೆಲಸ ಮಾಡಿದ್ರು ನಾವು ದುಡ್ಡನ್ನ ಅಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ, ರೈತರಾಗ ಮಾಡ್ಬೋದು, ಬಟ್ ಶ್ರಮ ಪಡಬೇಕು. ಹಾಗೆ ಸ್ವಲ್ಪ ಒಂದು ಐಡಿಯಾನು ಇರ್ಬೇಕು ನೋಡಿ. ಇದನ್ನೇ ಎಂಥ ರೋಗ ಅಪ್ಪಾಜಿ ಇದು?
ಕೊಳೋ ರೋಗ ಅಂತ.
ಕೊಳವೆ ರೋಗ, ಶುಂಠಿ ಕೊಳವೆ ರೋಗ ಹಚ್ಚಿರೋ, ಅದಕ್ಕೆ ಇದು ಔಷಧಿ ತಂದು ಬಿಡ್ತಾವ್ರೆ ಗೆಡ್ಡಿಗೆ ನೋಡಿ.
ಹ್ಞೂ
ಇವತ್ತು ಮೈಕು ತಂದಿಲ್ಲ ನಾನು, ಅಂದರೆ ವೀಡಿಯೋ ಮಾಡಬೇಕು ಅಂತ ತರಲಿಲ್ಲ, ಬರಲಿಲ್ಲ ನಾನು, ಹಾಗಾಗಿ ಮೈಕ್ನ ತರಲಿಲ್ಲ. ಇಲ್ಲಾಂದರೆ ತಗೊಬರ್ತಾ ಇದ್ದೆ ಮೈಕು. ಇಲ್ಲೇನು ಜಾಸ್ತಿ ಡಿಸ್ಟರ್ಬೆನ್ಸ್ ಇಲ್ಲ, ಬರೀ ಗಾಳಿ ಅಲ್ವಾ, ಕೇಳಿಸುತ್ತೆ ಅಂತ ಅನ್ಕೊಂಡಿದ್ದೀನಿ ವಾಯ್ಸ್. ನೋಡಿ ಹೆಂಗಾಗಿದೆ ಇಲ್ಲಿ. ಇದನ್ನ ಎಲ್ಲೆಲ್ಲಿ ರೋಗ ಆಗಿದೆ ಎಲ್ಲ ನೋಡಿಕೊಂಡು ಅಲ್ಲಿಗೆ ಮಾತ್ರ ಔಷಧಿ ಬಿಡ್ತಾ ಇರೋದು. ಇದೆ ಶುಂಠಿ ಚೆನ್ನಾಗಿ ಬಂದೈತೆ, ಬಟ್ ಸ್ವಲ್ಪ ಕೆಲ್ ಅಲ್ಲಲ್ಲೇ ಸ್ವಲ್ಪ ರೋಗ ಬಂದೈತೆ. ಇದೆಲ್ಲ ನಮ್ಮ ತೋಟ, ನಮ್ದೆಲ್ಲ ತೋಟ ಅಂದರೆ ನಾರ್ಮಲಾಗಿ ಯಾವ ವರ್ಷ ನಾವು ಯಾವ ಬೆಳೆನೂ ಜಾಸ್ತಿ ಇನ್ವೆಸ್ಟ್ ಅಂದರೆ ಪ್ರಾಫಿಟ್ ಬರೋ ಬೆಳೆ ಬೆಳೀತಿರ್ಲಿಲ್ಲ.
ಹ್ಞೂ
ಫಸ್ಟ್ ಟೈಮು ಶುಂಠಿ ಹಾಕೈತೆ ನಮ್ಮ ಅಪ್ಪಾಜಿ. ಅದು ಸ್ವಲ್ಪಕ್ಕೆ ಹಾಕಿರೋದು ಫಸ್ಟ್ ಟೈಮ್ ಅಲ್ವಾ, ಇಪ್ಪತ್ತು ಗುಂಟೆಗೆ ನಾಲ್ಕವರಷ್ಟೇ. ಸಲ ಸಲ ನಮಗೆಲ್ಲ ಏನು ಪ್ರಾಫಿಟ್ ಅಂದರೆ ಇಲ್ಲಿದಾವಲ್ಲ ತೆಂಗಿನ ಮರ, ಇದರಿಂದನೇ ಪ್ರಾಫಿಟ್ಟು. ನೋಡಿ ನಾನು ಏನು ಮಾಡ್ತಿಲ್ಲ, ನಮ್ಮ ಅಪ್ಪಾಜಿ ಜೊತೆ ಹೋಯ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಬಾಬಾ ಅನ್ನತ್ತೆ ಜೊತೆಗೆ ಮಾತಾಡೋಕ್ಕೆ ಟೈಮ್ ಪಾಸ್. ನಿನ್ನೆನೂ ಬಂದಿದ್ದೆ ತೋಟದ ಹತ್ರ, ನಿನ್ನೆನೂ ಕೂಡ ನಾನು ಕಳೆ ಎಲ್ಲ ಬಾಚಾಕ್ತೆ, ಬಟ್ ವೀಡಿಯೋ ಮಾಡೋಣ ಅಂದರೆ ನಿನ್ನೆ ಫುಲ್ಲು ಮಳೆ ಗಾಳಿ ಜಾಸ್ತಿ ಇರೋದ್ರಿಂದ ನಮ್ಮೂರಲ್ಲಿ ಕರೆಂಟೇ ಇರಲಿಲ್ಲ ಫುಲ್ ಡೇ. ಇವತ್ತು ಇವತ್ತು ಕೂಡ ಇರಲಿಲ್ಲ. ಹಂಗೆ ಬೇರೆಯವ್ರ ಮನೆಗೆ ಯು ಪಿ ಎಸ್ ಇರುತ್ತಲ್ವ, ಅವ್ರ ಮನೇಲಿ ಚಾರ್ಜ್ ಹಾಕ್ ಬಂದಿದ್ದೀನಿ ಇವತ್ತು. ಅಷ್ಟೇ, ಹೆಂಗೆ ಉಯ್ಕೊಂಡು ಹೋಗೋದಷ್ಟೇ. ಇದು ಹಾಕಿದ್ರೆ ಹುಷಿ. ಇವಾಗ ಮತ್ತೆ ಇದು ಗ್ರೀನ್ ಆಗುತ್ತಾ ಬೇರೆ ಥರ ಶುಂಠಿ
ಆಗುತ್ತೆ ಅಂತ ಹೋಗಿದ್ದೀವಿ.
ಆಗಿಲ್ಲ ಅಂದರೆ
ಬೋಂಡ. ಹ್ಞೂ
ನಡಿ ನಡಿ. ನೋಡಿ ಹೆಂಗೆ ಮಣ್ಣು, ಕೈಯೆಲ್ಲ ಮಣ್ಣು, ಕಳೆ ಕಿತ್ತು ಬಂದಿರೋದಕ್ಕೆ. ಇದೇನು ಸುಣ್ಣನಾ? ಏನಕ್ಕೆ ಸುಣ್ಣ ಹಾಕಿದ್ದೀರಾ? ಹಾ,
ನಾಗರಂಗ್ ಬರ್ತದೆ.
ರೋಗ ಅದಕ್ಕೂ ಸು ರೂಟ್ ಸುಣ್ಣನ ಹಾಕ್ತಾರಾ?
ಹ್ಞೂ ಹ್ಞೂ
ನೋಡಿ ಇಲ್ಲಿ ಸುಣ್ಣನ ಹಾಕೋರೆ, ಇಲ್ಲಿ ಸುಣ್ಣನ ಹಾಕಿದ್ದಾರೆ. ಈಗ ಅದ್ರ ಮೇಲೆ ಇದೇನು ಔಷಧಿ.
ಓಕೆ.
ಗಂಧನು ಊದಿರ್ತಾನೆ ಅವಾಗೆ, ಅದೆಲ್ಲಿ ಕೂದಿದ್ದು?
ಗಂಜನ.
ಅದೇನೋ ಬೆಂಕಿ ರೋಗ ಅಂತ ಯಾವ್ಯಾವ್ದೋ ರೋಗ ಬರುತ್ತೆ ಶುಂಠಿಗೆ. ಮನುಷ್ಯರಿಗಿನ್ನ ಜಾಸ್ತಿ ಶುಂಠಿಗೆ ರೋಗ ಬರುತ್ತೆ ಅನ್ಸುತ್ತೆ ನಿಜವಾಗ್ಲು. ಬಾಚ್ತೀವಿ ಬಾಚ್ತೀವಿ, ಸಮಾಧಾನ ಮಾಡ್ಕೋಬೇಕು.
ನಂಗೆ ಹಾಕಲ್ಬೇಕಲ್ಲ ಬಾಕಿ.
ನೋಡಿ ಇದೆ ಇನ್ನು ಅಮ್ಮ ಕಿತ್ ಕಿತ್ತಿಲ್ಲ ಹಾಕಿದಾರಲ್ವಾ, ಅದನ್ನ ಬಾಚಿ ಒಂದ್ ಕಡೆ ಎಸಿಬೇಕು ಬದಿಗೆ. ನೆನ್ನೆ ಬಾಚ್ತಾವ, ಇವಾಗೂ ಬಾಚ್ಬೇಕು. ಈ ಶುಂಠಿ ಒಳಗೆ ಕಳೆ ಕೀಳಕ್ ಬಕ್ಕಂಡ್ರೆ ಕಾಣಿಸೋದೇ ಇಲ್ಲ ಎಲ್ಲಿದ್ದಾರೆ ಅಂತವ್ರು. ಅಲ್ಲಿ ನಮ್ಮಮ್ಮ ಹೋಗ್ತೈತ್ ನೋಡಿ.
ಎಮ್ಮೆ ಕಟ್ಟಕ್ಕೆ ಹೋಗ್ತಾ ಇರಬೇಕು. ಅಣಬೆ ತುಂಡ್ಬಿಟ್ಟು ಹೋಯ್ತಾ ಇದೆಯಾ ನೋಡಿ. ನನಗೆ ಇವತ್ತು ಬರ್ಬೇಕಾದ್ರೆ ನಡ್ಕೊಂಬರ್ಬೇಕಾದ್ರೆ ಅಣಬೆ ಸಿಕ್ಕಿದೆ. ನ್ಯಾಚುರಲ್ ಫುಲ್ಲು. ನಮ್ಮ ಅಂಗಡಿಲೆಲ್ಲ ಚಿಕ್ಕ ಚಿಕ್ಕ ಅಣಬೆ ಸಿಗುತ್ತಲ್ವ, ಇದು ತೋಟದ ಹತ್ರ ಸಿಗೋಂಥ ಅಣಬೆ ನೋಡಿ ಎಷ್ಟು ಚೆನ್ನಾಗೈತೆ. ಇದರಲ್ಲಿ
ಇನ್ನೊಂದ್ ಕಡೆ ಐತ್ ಬರೇ.
ಫ್ರೈ
ಇಲ್ಲ ಇಲ್ಲ ಎರಡ್ ಕಡೆ
ಸಾಂಬಾರು ಕೂಡ ಮಾಡ್ತಾರೆ ಮನೇಲಿ ಮಾಡೋರು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಸಕ್ ಈ ಗ್ರೀನರಿಗೆ ಈ ಅಣಬೆ ಹಿಡಿದ್ರೆ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತೆ ನೋಡಿ. ಹಂಗೆ ನಮ್ಮ ಅಮ್ಮನ ಹಿಡಿತೆ,
ಹ್ಮ್ ಹ್ಮ್
ಚೆನ್ನಾಗೈತೆ. ಒಂದೇ ಒಂದು ಸಿಕ್ತು, ಜಾಸ್ತಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಇವಾಗ ಮಳೆಗಾಲದಲ್ಲೇ ಶಿ ಅಣಬೆ ಬರೋದು.
ಮೇಲ್ಗಡೆ ಎದ್ದಿರ್ಬೇಕು.
ಮೇಲ್ಗಡೆ ಎದ್ದಿರುತ್ತೆ ನೋಡೋಣ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ನ್ಯಾಚುರಲಾಗಿ. ನೋಡಿ ನಮ್ಮ ಅಮ್ಮ ಏನೇನೋ ಮಾಡ್ತೈತೆ. ಏನು ಮಾಡ್ತಿದ್ದೀಮ್ಮ, ಕೀಳ್ತಾ ಇದೆಯಾ?
ಹ್ಮ್
ಈ ಲೈನ್ ಮುಗೀತಾ ಎಂದೆದು?
ಹ್ಮ್ ನನ್ ಮುಗೀತು.
ನಾನು ಅರ್ಧ ಕಿತ್ ಬಂದಿದ್ನಲ್ಲ, ಅದು ನಂದೇ ಇದು.
ಇದೇ ನಿಂದು. ಮುಗೀತು.
ನಾನು ಅಲ್ಲಿ ಮಧ್ಯದಲ್ಲಿ ಕಿತ್ ಬಂದಿದ್ದೀನಲ್ವಾ ಆ ಲೈನು.
ಹ್ಮ್ ಹ್ಮ್.
ಹ್ಞೂ ಇಷ್ಟು ಕೀಳ್ಬೇಕು ಅಲ್ಲಿ ಇಲ್ಲಿವರೆಗ, ಅಲ್ಲಿಂದ ಮುಂದಕ್ಕೆ ಕಿತ್ತಿದ್ದೀನಿ. ಕೀಳೋದು ಶುಂಠಿ ಕಳೆನ ನೋಡಿ. ನೆನ್ನೆನೆ ನೆನ್ನೆನೆ ಸ್ಟಾರ್ಟ್ ಮಾಡಿದ್ದಾರೆ ಕೀಳಕ್ಕೆ. ನೆನ್ನೆ ಒಂದು ಇನ್ನೂ ಇಬ್ರು ಮೂರು ಜನ ಬಂದಿದ್ರು ಕೀಳಕ್ಕೆ. ಇವತ್ತು ಯಾರೂ ಬಂದಿಲ್ಲ, ಬರಬೇಕಿತ್ತು ಬಂದಿಲ್ಲ. ಆಯ್ತು ನಮ್ಮ ಅಮ್ಮನೇ ಒಂದು ಮಾಡ್ತಾ ಐತೆ ನೋಡಿ. ಶುಂಠಿಲಿ ಅಷ್ಟು ಲಕ್ಷ ಬರುತ್ತೆ ಇಷ್ಟು ಲಕ್ಷ ಬರುತ್ತೆ ಅಂತ ಹೇಳ್ತಾರೆ, ಅಷ್ಟೇ ಕೆಲಸ ಕೂಡ ಇರುತ್ತೆ. ಶುಂಠಿ ಹಾಕಿದ್ರೆ ಏನೇನೋ ರೋಗ ಬರುತ್ತೆ, ಅದಕ್ಕೆಲ್ಲ ಔಷಧಿ ತಂದು ಹಾಕ್ಬೇಕು. ಶುಂಠಿಗೆ ಮಣ್ಣು ಹಾಕಿಸ್ತಾರೆ, ಮತ್ತು ಹಿಂಗೆ ಕಳೆ ಕೀಳಿಸ್ಬೇಕು, ಆಮೇಲೆ ಏನೋ ಟ್ರೆಂಚಿಂಗು, ಆಮೇಲೆ ಔಷಧಿ ಬಿಡಬೇಕು, ತುಂಬ ಕೆಲಸ ಐತೆ ನೋಡಿ. ಈ ಥರ ಎಲ್ಲ ಫುಲ್ ಪೈಪ್ ಕನೆಕ್ಷನ್, ಇಲ್ಲಿ ಹಿಂಗೆ ಕನೆಕ್ಷನ್ ಕೊಟ್ಟಿದ್ದಾರೆ ನೋಡಿ ಪೈಪ್ ಫುಲ್. ಇಲ್ಲೊಂದು ಪೈಪ್ ಕನೆಕ್ಷನ್, ಮತ್ತು ಇಲ್ಲೆಲ್ಲ ಇದೇನಂತಾರಲ್ಲಮ್ಮ ಈ ಥರ ಆರುತ್ತಲ್ಲ ಜೆಟ್ಟು, ಸ್ಮಾಲ್ ಜೆಟ್ಟು, ದೊಡ್ಡ ದೊಡ್ಡ ಜೆಟ್ ಕೂಡ ಬರುತ್ತೆ. ಫುಲ್ ಒಂದು ಅಂದರೆ ಇಷ್ಟು ಪ್ಲೇಸಿಗೆ ಒಂದೇ ಜೆಟ್ ಹಾಕಿದ್ರು ಆರ ಥರ ಜೆಟ್ ಕೂಡ ಬರುತ್ತೆ, ಅದು ದಪ್ಪ ಇರುತ್ತೆ. ಇದು ಎಲ್ಲ ಚಿಕ್ಕ ಚಿಕ್ಕದು. ಶುಂಠಿಗೆ ಇದೇ ಥರದ್ದು ಹಾಕೋದು. ಅಪ್ಪಾಜಿ ಆ ಎನ್ನು ಒಂದ್ಸತಿಯ? ಆ ಅಲ್ಲ, ಆ ಎನ್ನು ನೋಡಿ. ಇಲ್ಲಿ ಹೆಂಗೆ ಡಿವೈಡ್ ಮಾಡೋರೆ ಪೈಪು ಕನೆಕ್ಷನ್ ಫುಲ್ ಮಧ್ಯದಲ್ಲಿ ಹೆಂಗೆ ಕನೆಕ್ಷನ್ ಕೊಟ್ಟವ್ರೆ ಪೈಪಲ್ಲಿ.
ಎಲ್ಲಿ?
ಕೆಲಸ ಎಲ್ಲ ಆಯಿತು, ಇವಾಗ ಮನೆ ಹತ್ರ ಹೋಗೋದೆ. ಸೊ ಅದಕ್ಕೆ ಸೀಬೆಹಣ್ಣಿದೆನಾ ಅಂತ ನೋಡ್ಕೊಂಡು ಹೋಗುವ ಅಂತ ಬಂದೆ. ಸೀಬೆ ಸೀಬೆಕಾಯಿ ಯಾರೋ ಕೊಂಬೆನೆ ಮುರಿದಾಕೋರು ನೋಡಿ ಒಂದು ಸೀಬೆಹಣ್ಣು, ಸೀಬೆಕಾಯಿ ಕೊಂಬೆನ. ಇದಾವೆಲ್ಲೋ ಒಂದೊಂದು ಇದಾವೆ ಅಷ್ಟೇ. ಇದ್ದು ಮೊನ್ನೆ ನಮ್ಮಮ್ಮ ತಂದ್ಕೊಟ್ಟಿತ್ತು ನೋಡಿ. ಇಲ್ಲೆಲ್ಲ ಒಂದೊಂದಿದೆ. ಹಾಂ ನೋಡಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಬಟ್ ಹಣ್ಣಾಗಿದೆನಾ ಕಾಯ ಗೊತ್ತಿಲ್ಲ. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಫೋನಲ್ಲಿ ಕೂಡ ಚಾರ್ಜ್ ಇಲ್ಲ, ಅದರಲ್ಲೂ ಕೂಡ ವೀಡಿಯೋ ಮಾಡಿದ್ದೀನಿ ಎಷ್ಟಾಗುತ್ತಷ್ಟು. ಸೊ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಶೇರ್ ಮಾಡಿಬಿಡಿ.
ಎಲ್ಲಿ? ಹ್ಮ್ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye.